ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಹಲೋ ನಮಸ್ತೆ, ನಿಮ್ಮ ನೆಚ್ಚಿನ ನೋಡಿ ಸ್ವಾಮಿ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು ಕೆ ಜೆ ಹಳ್ಳಿ ಸುರೇಶ್. ವಿವಿಧ ರೀತಿಯ ಜನಸಮುದಾಯಗಳ ಬದುಕು ಬವಣೆಯನ್ನು, ನೋವು ನಲಿವನ್ನು, ವಿಭಿನ್ನ ವಿಶೇಷ ಸ್ಥಳಗಳ ಅನುಭವಗಳನ್ನು ಕಟ್ಟಿಕೊಡುವಂತಹ ಅಪರೂಪದ ಕಾರ್ಯಕ್ರಮವೇ ನೋಡಿ ಸ್ವಾಮಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ನಾನಿವತ್ತು ನಿಮಗೆ ನೋಡಿ ಸ್ವಾಮಿ ಕಾರ್ಯಕ್ರಮದಲ್ಲಿ ವಿಶ್ವ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಬೆಂಗಳೂರಿನ ಇಸ್ಕಾನ್ ಟೆಂಪಲ್ ಬಗ್ಗೆ ಪರಿಚಯ ಮಾಡಿಕೊಡ್ತೀನಿ. ಬನ್ನಿ, ಅಲ್ಲಿನ ವಾತಾವರಣ ಮತ್ತು ಅಲ್ಲಿ ನೋಡುವಂಥ ಸ್ಥಳಗಳ ಬಗ್ಗೆ ನಾವೆಲ್ಲ ತಿಳಿಯೋಣ.
ಬೆಂಗಳೂರಿನ ಅತ್ಯಾಕರ್ಷಕ ಪ್ರವಾಸಿ ಧಾರ್ಮಿಕ ಸ್ಥಳವೆಂದರೆ ಇಸ್ಕಾನ್ ಟೆಂಪಲ್. ಬೆಂಗಳೂರು ನಗರದ ರಾಜಾಜಿನಗರದಲ್ಲಿರುವ ಈ ಟೆಂಪಲ್ ವಿಶ್ವ ಪ್ರಸಿದ್ಧಿ ಪಡೆದ ದೇಗುಲವಾಗಿದೆ. ಈ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ಭಕ್ತಿ ವೇದಾಂತ ಪ್ರಭುಪಾದ ಅವರು ಹಾಗೂ ಮಧು ಪಂಡಿತದಾಸ ಅವರ ಚಿಂತನೆಯಿಂದ ಇಸ್ಕಾನ್ ಟೆಂಪಲ್ ಅನ್ನ ಕಟ್ಟುವ ಪ್ರೇರಣೆಯಾಯಿತು. ಕೊನೆಗೆ ಆಚಾರ್ಯ ಭಕ್ತಿ ವೇದಾಂತ ಸ್ವಾಮಿ ಪ್ರಭುಪಾದ ಅವರ ಇಚ್ಛೆಯ ಮೇರೆಗೆ ಮಾಜಿ ರಾಷ್ಟ್ರಪತಿಗಳಾದ ಶಂಕರ್ ದಯಾಳ್ ಶರ್ಮಾ ಅವರಿಂದ ಲೋಕಾರ್ಪಣೆಯಾಯಿತು. ಆಧ್ಯಾತ್ಮಿಕ, ವೈದಿಕ ಹಾಗೂ ಸಾಂಸ್ಕೃತಿಕ ಜ್ಞಾನಕ್ಕಾಗಿ ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡಲಾಗಿದೆ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಹಾಯ್, ನಾನು ಶ್ರೀರಕ್ಷಾ ದೀಕ್ಷಿತ್, ಶ್ರೀ ಚೈತನ್ಯ ಕಾಲೇಜಿಂದ. ಟೆಂಪಲ್ಲು ತುಂಬ ಚೆನ್ನಾಗಿದೆ ಆ್ಯಂಡ್ ಬ್ಯೂಟಿಫುಲಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಆ್ಯಂಡ್ ತುಂಬ ಭಕ್ತರು ಬರ್ತಿರ್ತಾರೆ ಅಲ್ಲಿ. It's just beautiful, I have no other words. ಪ್ರಸಾದಕ್ಕೆ ಸೆಪ್ರೇಟ್ ಸೆಕ್ಷನ್ ಇದೆ ಆ್ಯಂಡ್ ಅಲ್ಲಿ ಕ ಕೃಷ್ಣಂದು ಮೂವೀಸ್ ತೋರಿಸ್ತಾರೆ, ಅವ್ರ ಆ್ಯಕ್ಚುಲಿ ಲೈಫ್ ಸ್ಟೋರೀಸ್. ಅದು ಬಿಟ್ಟರೆ ಅದು ಟೆಂ ಮೇನ್ ಟೆಂಪಲ್ ವೇರ್ ಎಲ್ಲರೂ ಜಪ ಮಾಡ್ತಾರೆ and this one nought eight stones ಏನೋ ಇದೆ. ಮೇನ್ ಇಂಪಾರ್ಟೆಂಟ್ ಏನಂದರೆ ತುಂಬ ಪಾಸಿಟಿವ್ ಎನರ್ಜೀಸ್ ಇದೆ ಎದುರುಗಡೆ. ಸೊ ನೀವು ಫುಲ್ ಟೆನ್ಸ್ಡ್ ಆಗಿ ಅಥವಾ as a student exams tension ಇದ್ದಾಗ ನೀವು ಇಲ್ಲಿ ಬಂದರೆ ತುಂಬ ಕಾಮ್ ಆಗ್ತೀರಾ ಆ್ಯಂಡ್ ಯುಲ್ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. I don't know how, but ಇಲ್ಲಿ ಒಳ್ಳೆ ಎಫೆಕ್ಟ್ಸ್ ಇದೆ, ಆ್ಯಂಬಿಯನ್ಸ್ ಚೆನ್ನಾಗಿರುತ್ತೆ, ಇಲ್ಲಿ ಭಕ್ತಿ ಜಾಸ್ತಿ ಆಗುತ್ತೆ.
ಇಸ್ಕಾನ್ ಟೆಂಪಲ್ನಲ್ಲಿ ಉಪ ದೇವಸ್ಥಾನಗಳಿದ್ದು ಹರಿಕೃಷ್ಣ ಬೆಟ್ಟ, ಕೃಷ್ಣಲೀಲಾ ಉದ್ಯಾನವನ, ವೈಕುಂಠ ಬೆಟ್ಟ ಇವು ಇಲ್ಲಿನ ಪ್ರಮುಖ ಧಾರ್ಮಿಕ ಸ್ಥಳಗಳಾಗಿವೆ. ಇಸ್ಕಾನ್ ಟೆಂಪಲ್ ಕೇವಲ ಧಾರ್ಮಿಕ ಸ್ಥಳವಾಗದೆ ಪ್ರವಾಸಿ ತಾಣವಾಗಬೇಕು ಅನ್ನೋ ಉದ್ದೇಶದಿಂದ ಆಧುನಿಕ ಶೈಲಿಯನ್ನ ಬಳಸಿಕೊಂಡು ಇಸ್ಕಾನ್ ಟೆಂಪಲ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಇಲ್ಲಿಗೆ ಬರುವ ಪ್ರವಾಸಿಗರು ಹರಿನಾಮ ಸ್ಮರಣೆ ಮಾಡಲು ಹರಿನಾಮ ಸ್ಮರಣಾ ಪೂಜಾ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗುತ್ತೆ. ಇನ್ನು ದೇವಾಲಯಗಳ ವಿಚಾರಕ್ಕೆ ಬರುವುದಾದ್ರೆ ಶ್ರೀಲಾ ಪ್ರಭುಪಾದ, ಪ್ರಹ್ಲಾದ ನರಸಿಂಹ, ಶ್ರೀನಿವಾಸ ಗೋವಿಂದ, ಕೃಷ್ಣ ಬಲರಾಮ, ಮುಖ್ಯ ದೇವರಾದ ರಾಧಾಕೃಷ್ಣ ದೇಗುಲಗಳನ್ನ ನೋಡಬಹುದಾಗಿದೆ. ಈ ದೇವಸ್ಥಾನವು ಹದಿನೇಳು ಮೀಟರ್ ಎತ್ತರದ ಚಿನ್ನ ಲೇಪಿತ ಧ್ವಜ ಸ್ತಂಭ ಮತ್ತು ಎಂಟು ಪಾಯಿಂಟ್ ಐದು ಮೀಟರ್ ಚಿನ್ನ ಲೇಪಿತ ಕಳಶ ಶಿಖರವನ್ನ ಹೊಂದಿದೆ. ದೇಗುಲಗಳ ದರ್ಶನದ ನಂತರ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಕಲ್ಪಿಸಲಾಗಿದೆ.
ದೇಗುಲದ ಪ್ರವೇಶ ಉಚಿತವಾಗಿದ್ದು ದರ್ಶನದ ಸಮಯ ಮುಂಜಾನೆ ನಾಲ್ಕರಿಂದ ರಾತ್ರಿ ಎಂಟು ಮೂವತ್ತರವರೆಗೂ ದರ್ಶನ ಪಡೆಯಬಹುದಾಗಿದೆ. ವರ್ಷದ ಎಲ್ಲಾ ದಿನಗಳಲ್ಲೂ ಇಲ್ಲಿ ಪ್ರವೇಶವಿರುತ್ತೆ. ಇಲ್ಲಿ ಹಬ್ಬ ಹರಿದಿನಗಳಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಶ್ರೀಕೃಷ್ಣ ಜನ್ಮಾಷ್ಟಮಿ, ವೈಕುಂಠ ಏಕಾದಶಿಯಂತಹ ಹಬ್ಬದ ಸಂದರ್ಭಗಳಲ್ಲಿ ಇಸ್ಕಾನ್ ದೇಗುಲವನ್ನ ನೋಡುವುದೇ ಒಂದು ಮಹದಾನಂದ. ಈ ದಿನಗಳಲ್ಲಿ ಭಕ್ತಾದಿಗಳು, ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ದರ್ಶನ ಪಡೀತಾರೆ.
ಬೆಂಗಳೂರಿನ ಇಸ್ಕಾನ್ ಟೆಂಪಲ್ ಅಂದರೆ ಅದೊಂದು ಧಾರ್ಮಿಕವಾದಂಥ ಸ್ಥಳ. ಈ ಪುಣ್ಯಕ್ಷೇತ್ರಕ್ಕೆ ವಿಶೇಷ ದಿನಗಳಲ್ಲಿ ಬರುವಂಥ ಭಕ್ತಾದಿಗಳು ದೇವರ ದರ್ಶನ ಪಡೆದು ಪುನೀತರಾಗ್ತಾರೆ. ಅದೇನೋ ಅನ್ನೋದನ್ನು ನೀವೇ ನೋಡಿ.
ಈ ದೇಗುಲದ ಮತ್ತೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಇಸ್ಕಾನ್ ಟೆಂಪಲ್ನ ಶ್ರೀ ಬ್ರಹ್ಮೋತ್ಸವ ಏಪ್ರಿಲ್ ತಿಂಗಳಲ್ಲಿ ನಡೆಯುವ ಈ ಬ್ರಹ್ಮೋತ್ಸವದಲ್ಲಿ ಗರುಡ ಪಥ ಪ್ರತಿಷ್ಠಾಪನೆ, ವೈನತೇಯ ಹೋಮ, ಗರುಡ ಅಭಿಷೇಕ, ಅಷ್ಟ ದಿಕ್ಪಾಲಕ ಆವಾಹನ, ಗಜವಾಹನ, ಚಂದ್ರಪ್ರಭ ವಾಹನ, ಅನಂತಶೇಷ ವಾಹನ, ಹಂಸವಾಹನ, ಕಲ್ಯಾಣೋತ್ಸವ, ಕಲ್ಪವೃಕ್ಷ ವಾಹನ, ಹನುಮ ವಾಹನ ಹೀಗೆ ಹಲವಾರು ಪೂಜಾ ಕಾರ್ಯಕ್ರಮಗಳು ನಡೆಯುತ್ತವೆ.
Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare.
ಒಮ್ಮೆ ನಾವು ಈ ದೇಗುಲಕ್ಕೆ ಪ್ರವೇಶ ಪಡೆದ್ರೆ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನೋ ಕೃಷ್ಣ ಮಂತ್ರವು ನಾವು ಹೋದಲ್ಲೆಲ್ಲ ರಿಂಗಣಿಸುತ್ತೆ.
Krishna Krishna Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare.
ಭಕ್ತಿ ಪರವಶವಾಗುವ ಭಕ್ತರು ಈ ಮಂತ್ರವನ್ನ ಕೇಳುತ್ತಾ ದೇವರ ದರ್ಶನ ಪಡೆದು ಪುನೀತರಾಗ್ತಾರೆ. ಕೃಷ್ಣ ದೇವೋತ್ತಮ ಪರಮ ಪುರುಷರು ಹೇಳುವ ಹಾಗೆ ಕಲಿಯುಗದಲ್ಲಿ ಜನರು ಮಾನಸಿಕ ಕಲ್ಪನೆ ಮತ್ತು ನಾಸ್ತಿಕರತ್ತ ದೃಷ್ಟಿ ಹರಿಸುವ ಬದಲು ಹರೇ ಕೃಷ್ಣ ಮಂತ್ರವನ್ನ ಜಪಿಸುವ ಶ್ರೀ ಚೈತನ್ಯರ ಆಂದೋಲನದ ಪ್ರಯೋಜನವನ್ನ ಪಡೆದುಕೊಳ್ಬೇಕು.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಇಲ್ಲಿ ಆಧ್ಯಾತ್ಮಿಕತೆಗೆ ಸಂಬಂಧಪಟ್ಟ ಹಾಗೆ ಪುಸ್ತಕಗಳ ಮಳಿಗೆ ಇದ್ದು ಹರಿನಾಮ ಸ್ಮರಣೆ, ನಾಮಾಮೃತ, ಭಗವದ್ಗೀತೆ, ಜ್ಞಾನ ದರ್ಶನ ಹೀಗೆ ಹಲವು ವಿಷಯಗಳನ್ನ ಒಳಗೊಂಡ ಪುಸ್ತಕಗಳನ್ನು ನಾವು ಇಲ್ಲಿ ಕಾಣಬಹುದು.
ಮೋಚನಾ.
ಜಪ ಮಾಡ ಬಯಸುವವರಿಗೆ ಜಪಮಾಲೆ, ಬ್ಯಾಗ್ಗಳಿದ್ದು ಅವುಗಳನ್ನ ಇಲ್ಲಿ ಖರೀದಿಸಬಹುದು.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ನಾವು ಧಾರ್ಮಿಕ ಕ್ಷೇತ್ರವಾದಂಥ ಇಸ್ಕಾನ್ ಟೆಂಪಲ್ಗೆ ನಾವು ಪ್ರವೇಶ ಪಡೆದ್ರೆ ಜಗದ ಜಂಜಾಟಗಳನ್ನೆಲ್ಲ ಮರೆತು ಇಲ್ಲಿ ನಡೆಯುವಂಥ ಪೂಜಾ ಪ್ರವಚನ ಕಾರ್ಯಗಳನ್ನು ನೋಡಿ, ಇಲ್ಲಿರುವಂತಹ ಗ್ರಂಥಗಳನ್ನು ಅಧ್ಯಯನ ಮಾಡಿ ನಮ್ಮ ಮನಸ್ಸು ಪ್ರಫುಲ್ಲಗೊಳ್ಳುತ್ತೆ, ಶಾಂತವಾಗುತ್ತೆ. ಅದೇನು ಅನ್ನೋದನ್ನು ನೀವೇ ನೋಡಿ.
ಮುಖ್ಯ ದೇವರಾದ ರಾಧಾಕೃಷ್ಣ ದೇಗುಲ ಇಲ್ಲಿನ ಮುಖ್ಯ ಆಕರ್ಷಣಾ ಸ್ಥಳವಾಗಿದ್ದು, ಕೃಷ್ಣನ ವಿವಿಧ ರೂಪಗಳನ್ನ ಇಲ್ಲಿ ಕಾಣಬಹುದು. ಕೃಷ್ಣನ ಬಾಲ್ಯಾವಸ್ಥೆ, ಗೋಪಿಕೆಯರೊಂದಿಗೆ ಲೀಲೆ, ಕೃಷ್ಣನ ಅವತಾರಗಳನ್ನ ನಾವು ನೋಡಬಹುದಾಗಿದೆ.
ಹರೇ ಕೃಷ್ಣ. ನಾನು ಸಂಪತಿ ದಾಸ. ಇಸ್ಕಾನ್ ಬೆಂಗಳೂರಿನಲ್ಲಿ ನಾನು ಈ ಯುವ ಜನತೆಯ ಪ್ರೋಗ್ರಾಮಲ್ಲಿ ನಾನು ವಿಭಾಗೀಯ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಹಿಂದಿನ ಅಮೇರಿಕದ ಅಧ್ಯಕ್ಷರಾದ ಬರಾಕ್ ಒಬಾಮಾ ಅವರು ಕೂಡ ಪ್ರಶಂಸಿಸಿ ನಮಗೆ ಒಂದು ಪತ್ರವನ್ನು ಕಳಿಸಿದ್ರು. ನಮ್ಮ ಗುರುಗಳು ಸ್ವಾಮಿ ಪ್ರಭುಪಾದರು, ಅವರು ತುಂಬ ಕರುಣಾಶಾಲಿ ಹಾಗೂ ಅವರು ಲೋ ನಮ್ಮ ವೇದಗಳು ಹೇಳೋ ಥರ ಲೋಕ ಸಮಸ್ತ ಸುಖಿನೋ ಭವಂತು ಅಂತ. ನಮ್ಮ ದೇವಸ್ಥಾನದ ಉದ್ದೇಶ ಏನು ಅಂದರೆ ಇಡೀ ಲೋಕ ಹೇಗೆ ಸುಖವಾಗಿರಬಹುದು, ನಾವು ಮಾತ್ರ ಸುಖವಾಗಿರ್ಲಿಕ್ಕೆ ಇಲ್ಲಿ ಬಂದಿಲ್ಲ, ಇಡೀ ಲೋಕ ಸಮಸ್ತ ಲೋಕದಲ್ಲಿರೋ ಎಲ್ಲ ಜನತೆಗಳು ಹೇಗೆ ಸಂತೋಷವಾಗಿರಬಹುದು ಅಂತ ಒಂದು ನಮ್ಮ ಅಭಿಪ್ರಾಯ. ವೇದಗಳು ಕೂಡ ಹಾಗೆ ಹೇಳುತ್ತೆ.
ಇನ್ನು ಇಸ್ಕಾನ್ ದೇಗುಲದ ಮಧ್ಯಭಾಗದಲ್ಲಿ ಉತ್ತಮವಾದ ಪರಿಸರವಿರುವ ಪ್ರಾಕೃತಿಕ ವಾತಾವರಣವಿದ್ದು, ಈ ಪ್ರದೇಶದಲ್ಲಿ ಕುಳಿತು ವಿಶ್ರಾಂತಿ ಪಡೆಯಬಹುದು. ಒಮ್ಮೆ ನಾವು ಇಲ್ಲಿಗೆ ಬಂದಾಗ ನಮ್ಮ ಮನಸ್ಸಿನಲ್ಲಿರುವ ಚಿಂತೆಗಳೆಲ್ಲ ಮಾಯವಾಗಿ ಶಾಂತರಾಗುತ್ತೇವೆ. ಅಂತಹದ್ದೊಂದು ಚೈತನ್ಯ ಶಕ್ತಿ ಇಲ್ಲಿದೆ. ಇಲ್ಲಿಯೂ ಕೂಡ ಅಕ್ಷಯ ಪಾತ್ರೆ ಯೋಜನೆಯ ಮೂಲ ಘಟಕವಿದ್ದು, ಸಾವಿರಾರು ಮಕ್ಕಳಿಗೆ ಅನಾಥ ಆಶ್ರಮಗಳಿಗೆ ಇಲ್ಲಿಂದ ಊಟ ಕೊಡಲಾಗುತ್ತೆ. ಹೀಗೆ ಇಸ್ಕಾನ್ ದೇವಾಲಯ ಆಧುನಿಕವಾಗಿ ಮತ್ತು ಧಾರ್ಮಿಕವಾಗಿ ಪ್ರವಾಸಿ ತಾಣವಾಗಿದೆ.
ನೋಡಿದ್ರಲ್ಲ, ವಿಶ್ವ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಇಸ್ಕಾನ್ ಟೆಂಪಲ್ ಹೇಗೆ ಪ್ರವಾಸಿಗರ ಆಕರ್ಷಕ ಕೇಂದ್ರವಾಗಿ ಎಲ್ಲರನ್ನ ಕೈಬೀಸಿ ಕರಿತಾ ಇದೆ ಅಂತ. ಇದು ಈ ಕಾರ್ಯಕ್ರಮದ ವಿಶೇಷ. ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ಅಲ್ಲಿವರೆಗೂ ತಪ್ಪದೆ ನೋಡ್ತಾ ಇರಿ mayura ಸುದ್ದಿವಾಹಿನಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.